Kautilya Media YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಸ್ನೇಹಿತರೆ. ಮೈಸೂರು ಕಾರಂಜಿ ಲೇಕ್ ಅಂತ ಹೇಳ್ಬಿಟ್ಟು ಇದೆ. ಗೂಗಲ್ ಮ್ಯಾಪನ್ನು ತೋರಿಸಿದ್ದೀನಿ. ಹಾಗೇನೆ ಇಲ್ಲಿ ನಿಮಗೆ ಎಂಟ್ರಿ ಟಿಕೆಟ್ ಅಮೌಂಟ್ ಎಷ್ಟು ಅಂತ ಹೇಳ್ಬಿಟ್ಟು, ಹಾಗೇನೆ ಟೈಮಿಂಗ್ಸ್ ಅನ್ನು ಕೊಟ್ಟಿದ್ದೀನಿ, ಯಾವತ್ತು ರಜಾ ಇದೆ ಅಂತ ಹೇಳ್ಬಿಟ್ಟು. ಇದು ನೂರು ವರ್ಷದ ಹಳೆಯದ್ದು ಆಯ್ತಾ. ಸೊ ನೈಂಟಿ ಏಕರ್ಸ್ ಅಲ್ಲಿ ಇದನ್ನು ಇದು ಮಾಡಿದ್ದಾರೆ. ಇಲ್ಲಿ ನಿಮಗೆ ಹಲವು ಜಾತಿಯ ಪ್ರಭೇದದ ಪಕ್ಷಿಗಳು ಸಿಗತ್ತೆ ಸ್ನೇಹಿತರೆ. ನೂರ ನಲವತ್ತೇಳು ಪ್ರಭೇದದ ಪಕ್ಷಿಗಳು ಸಿಗತ್ತೆ. ಇದು ಎಂಟ್ರಿ ಹೇಗಿದೆ ನೋಡಿ, ಎಂಟ್ರಿ ಗೇಟ್ ಅಂತ ಹೇಳ್ಬಿಟ್ಟು. ಹಾಗೇನೆ ಕಾರ್ ಪಾರ್ಕಿಂಗ್ ಇದೆ, ಹಾಗೇನೆ ಬೈಕ್ ಪಾರ್ಕಿಂಗ್ ಇದೆ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಒಳಗಡೆ ಎಂಟ್ರಿ ಆಗ್ತಾ ಇದೀವಿ ನೋಡಿ. ಎತ್ತರವಾದ ಮರಗಳು, ಹಾಗೆ ಆಕಾಶನ ಮುಟ್ತಾ ಇದೆ ಅಂತ ತಿಳ್ಕೊಳ್ಬೇಕು, ಅಷ್ಟು ದೊಡ್ಡ ದೊಡ್ಡ ಮರಗಳಿದಾವೆ. ಹಾಗೇನೆ ಗಿಡಗಳಿದಾವೆ, ಮರಗಳಿದಾವೆ, ಬೇರೆ ಬೇರೆ ಜಾತಿಯ ಪ್ರಭೇದದ ಮರಗಳು, ಗಿಡಗಳು ಎಲ್ಲ ಇದಾವೆ ನೋಡಿ. ಹೇಗೆ ಎಂಜಾಯ್ ಮಾಡ್ತಿದ್ದಾರೆ ಆದ್ಯ ಪ್ರಮೋದ್, ಧನ್ಯ ಪ್ರಮೋದ್ ಅಂತ ಹೇಳ್ಬಿಟ್ಟು. ಹಾಗೇನೆ ಪ್ರಮೋದ್ ಅವರಿದ್ದಾರೆ, ನವ್ಯ ಪ್ರಮೋದ್ ಅವರಿದ್ದಾರೆ. ಹಾಗೇನೆ ಮಾರ್ಪಳ್ಳಿ ಮಂಜುನಾಥ್, ಮಾರ್ಪಳ್ಳಿ ಮೀಡಿಯಾದ ಯೂಟ್ಯೂಬ್ ಚಾನಲಿನ ಸಂಸ್ಥಾಪಕರು, ಹಾಗೇನೆ ಸಿಇಒ ಆದ ಮಂಜುಳಾ ಅವರಿದ್ದಾರೆ. ತಾಯಿ ದುರ್ಗಾ ಪರಮೇಶ್ವರಿ ಹೇಗೆ ಕೂತ್ಕೊಂಡಿದ್ದಾಳೆ, ತಾಯಿಗೆ ಕೈ ಮುಗಿತಾ ನಾವು ಮುಂದೆ ಸಾಗೋಣ ಅಂತೆ. ನೋಡಿ, ಇದು ಎತ್ತರದ ಟವರ್. ಈ ಟವರ್ ಮೇಲೆ ಹತ್ತಿದ್ರೆ ನಮಗೆ ಪಕ್ಷಿಗಳೆಲ್ಲ ಕಾಣಿಸುತ್ತೆ. ಹಾಗೇನೆ ನೈಂಟಿ ಏಕರ್ಸ್ ಅಲ್ಲಿ ಏನೇನಿದೆ ಅಂತ ಹೇಳಿ ಗೊತ್ತಾಗತ್ತೆ. ಗಟ್ಟಿಮುಟ್ಟಾಗಿದೆ, ಏನು ಯೋಚನೆ ಮಾಡಬೇಡಿ. ಹತ್ತಿ ಹತ್ತಿ ನಾನು ಹತ್ತುತ್ತಾ ಇದ್ದೀನಿ ಮೇಲ್ಗಡೆ ನೋಡಿ, ಹತ್ತುತ್ತಾ ಇದ್ದೀನಿ ನೋಡಿ. ಹೌದಾ, ಮೇಲ್ಗಡೆ ಹತ್ತಿ ನೋಡಿದಾಗ ಏನಿದೆ ಅಂತೇಳಿ ಕಾಣಿಸ್ತಾ ಇದೆ, ಲೇಕ್ ಕಾಣಿಸ್ತಾ ಇದೆ, ಹಾಗೇನೆ ವ್ಯೂಸ್ ಕಾಣಿಸ್ತಾ ಇದೆ. ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಬೋಟಿಂಗ್ ಇದೆ. ಹಾಗೇನೆ ನಾನು ಮೈಸೂರಲ್ಲಿ ಮತ್ತೆ ಟ್ರಿಪ್ ಮಾಡಿದಾಗ ಆರ್ ಕೆ ಲಕ್ಷ್ಮಣ್ ಸರ್ ಜೊತೆ ಟ್ರೈನ್ ಇದ್ದು ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ, ಅದನ್ನು ನೋಡಿ ಸ್ನೇಹಿತರೆ. ಹಾಗೇನೆ ಬೋಟಲ್ಲಿ ಹತ್ತಿದ್ವಿ. ಬೋಟಿಗೆ ದುಡ್ಡು ಕೊಡಬೇಕು, hundred rupees, one fifty rupees ಅಂತ ಹೇಳಿದೆ. ಸೊ ಬೋಟಲ್ಲಿ ನೀವು ಹಾಗೇನೆ ನೀವು ಬೋಟನ್ನ ಎಂಜಾಯ್ ಮಾಡ್ಬೋದು. ಹಾಗೇನೆ ಅಲ್ಲಿ ತೆಪ್ಪದವ್ರು ಇರ್ತಾರೆ, ಅವರು ಕರ್ಕೊಂಡು ಹೋಗ್ತಾರೆ. ತುಂಬಾ ಚೆನ್ನಾಗಿದೆ ನೋಡಿ, ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ. ಇದೇ ಕಾರಂಜಿ ಲೇಕ್ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿದೆ. ಫೌಂಟನ್ ಹಾರ್ತಾ ಇದೆ ತುಂಬಾ ಚೆನ್ನಾಗಿ. ಸೊ ನಮ್ಮ ಪ್ರಮೋದ್ ಅವರು ಟಾಟಾ ಮಾಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಹಾಗೇನೆ ನಮ್ಮ ಮಾರ್ಪಳ್ಳಿ ಮೀಡಿಯಾ ಯೂಟ್ಯೂಬ್ ಚಾನಲಿನ ಮಾರ್ಪಳ್ಳಿ ಮಂಜುನಾಥ್ ಅವರು, ಹಾಗೇನೆ ಸಿಇಒ ಆದ ಮಂಜುಳಾ ಅವರು ತುಂಬಾ ಎಂಜಾಯ್ ಮಾಡ್ತಿದ್ದಾರೆ. ಹಾಗೇನೆ ನಾನು ಎಂಜಾಯ್ ಮಾಡ್ತಿದ್ದೀನಿ. ಹಾಗೆ ಹಾಗೇನೆ ನವ್ಯ ಪ್ರಮೋದ್ ಅವರು, ಹಾಗೆ ಆದ್ಯ ಪ್ರಮೋದ್, ಧನ್ಯ ಪ್ರಮೋದ್ ಎಂಜಾಯ್ ಮಾಡ್ತಿದ್ದಾರೆ ನೋಡಿ. ಮಕ್ಕಳಿಗೆ ತುಂಬಾ ಖುಷಿ ಆಗತ್ತೆ. ಆಟಿಕೆಯ ಇವೆಲ್ಲ ಇನ್ಸ್ಟ್ರೂಮೆಂಟ್ಸ್ ಗಳು ಇದಾವೆ ಅಲ್ಲಿ. ತುಂಬಾನೇ ಚೆನ್ನಾಗಿದೆ. ಒನ್ ಡೇಸ್ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. Not only ಮಕ್ಕಳು ಅಂತಲ್ಲ, ದೊಡ್ಡವರು ಅಷ್ಟೇನೆ ಎಂಜಾಯ್ ಮಾಡ್ಬೋದು. ಪರಿಸರವನ್ನ ನೋಡ್ಬೋದು. ಹಾಗೇನೆ ಇಲ್ಲಿ ಪ್ರಾಣಿ ಪಕ್ಷಿಗಳೆಲ್ಲ ಇದಾವೆ ನೋಡಿ ಸ್ನೇಹಿತರೆ. ನವಿಲು ಹೇಗಿದೆ, ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು, ಗಂಡು ನವಿಲು ಅಲ್ವಾ? ಹೆಮ್ಮೆ ಪಡ್ಬೋದು ಗಂಡು ನವಿಲು ಅಂತ ಹೇಳ್ಬಿಟ್ಟು ನಾವು ಹೇಳ್ಕೊಳ್ತಾ. ನೋಡಿ ಅಲ್ಲಿ ಹಿಂದ್ಗಡೆ ಒಂದು ನವಿಲು ಹಾರ್ತು, ಆ ನವಿಲನ್ನ ನಾನು ತೋರಿಸ್ತೀನಿ. ಮತ್ತೆ ವೈಟ್ ನವಿಲು, ಈ ವೈಟ್ ನವಿಲು ನಮಗೆ ಇಲ್ಲೇ ಕಾಣಸಿಗೋದು. ನೋಡಿ ಮರದ ಮೇಲ್ಗಡೆ ಹತ್ಕೊಂಡು ಕೂತ್ಕೊಂಡಿದೆ ನವಿಲು, ಹೇಗಿದೆ ಅಲ್ವಾ? ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ, ತುಂಬಾನೇ ಎಂಜಾಯ್ ಮಾಡ್ಬೋದು. ಅಯ್ಯಯ್ಯೋ ಮಿಸ್ ಮಾಡ್ಕೊಂಡ್ಬಿಟ್ಟಿವಿ ಅನ್ಸುತ್ತೆ. ನವಿಲ್ ಗರಿ ಬಿಚ್ಚಿತ್ತು, ವಿಡಿಯೋ ಮಾಡ್ಬೇಕಾದ್ರೆ ಅದು ಮತ್ತೆ ಕ್ಲೋಸ್ ಮಾಡ್ಕೊಂಡ್ಬಿಡ್ತು. ಅಲ್ಲಿ ಆ ಕಡೆ ಕಾಣಿಸ್ತಿದೆ ನೋಡಿ ಬಾತುಕೋಳಿಗಳು ಎಷ್ಟು ತುಂಬಾನೇ ಚೆನ್ನಾಗಿದೆ ಅಲ್ವಾ? ಸೊ ಇವೆಲ್ಲ ನಮಗೆ ಏನಾಗತ್ತೆ ಈ ಕಾಂಕ್ರೀಟ್ ಯುಗದಲ್ಲಿ, ಹೌದಾ, ಬೆಂಗಳೂರು ಅಂತ ಪ್ಲೇಸ್ ಅಲ್ಲಿ ಇದ್ದಾಗ ನಾವುಗಳು ಆ ಮೈಸೂರ್ ಅಂತ ಪ್ಲೇಸಿಗೆ ಬಂದಾಗ ತುಂಬಾ ಶಾಂತಿ ಅನ್ಸತ್ತೆ, ತುಂಬಾ ನೆಮ್ಮದಿ ಅನ್ಸತ್ತೆ, ಖುಷಿ ಅನ್ಸತ್ತೆ. ಒಳ್ಳೆ ಎನ್ವೈರನ್ಮೆಂಟ್ ಅಲ್ಲಿ ಇದ್ದಾಗ ನಮಗೆ ಆ ಸ್ವಚ್ಛಂದ ಗಾಳಿ ಸಿಗತ್ತೆ ಅಲ್ವಾ ಸ್ನೇಹಿತರೆ? ನೋಡಿ ನವಿಲು, ಆ ಕಡೆ ನವಿಲು ಗರಿ ಬಿಚ್ಚಿ ತೋರಿಸ್ತಾ ಇದ್ರಂತೆ, ಈ ಕಡೆ ನವಿಲು ತೋರಿಸ್ತಾ ಇದೆ ಕಾಂಪಿಟೇಷನ್ ಮೇಲೆ. ಈಗ ನೋಡಿ ಬರ್ತಾ ಇದೆ ವೈಟ್ ನವಿಲು. ಇದು ನಿಮಗೆ ಎಲ್ಲೂ ಕಾಣಿಸಿರಲ್ಲ, ಇದು ನೀವು ಮೈಸೂರಿಗೆ ಬಂದಾಗ ನಮಗೆ ಕಾಣಿಸುತ್ತೆ. ಇದು ಗಂಡು ನವಿಲೇ ಸ್ನೇಹಿತರೆ. ಇದನ್ನ ನೋಡಿ ಖುಷಿ ಪಡ್ಬೇಕು ನಾವೆಲ್ಲರೂ. ಇದು ಪಾತ್ವೆ ತುಂಬಾನೇ ಚೆನ್ನಾಗ್ ಮಾಡಿದ್ದಾರೆ, ತುಂಬಾನೇ ನೀಟ್ ಆಗಿದೆ, ಕ್ಲೀನ್ನೆಸ್ ಇದೆ ತುಂಬಾ. ಇದು ಗಿಳಿರಾಮ, ಅರೆ ರೇ ಗಿಳಿರಾಮ ಅಂತ ಹೇಳ್ಬಿಟ್ಟು ಕೋಳಿ, ಹೌದಾ? ಬೇರೆ ಬೇರೆ ಜಾತಿಯ ಪ್ರಭೇದದ ಪಕ್ಷಿಗಳು ಇಲ್ಲ ಇದಾವೆ ನೋಡಿ ಸ್ನೇಹಿತರೆ. ಇದು ಒಂದು ಜಾತಿಯ ಪ್ರಭೇದದ ಪಕ್ಷಿ, ಇದು ತುಂಬಾನೇ ಚೆನ್ನಾಗಿದಾವೆ ಸ್ನೇಹಿತರೆ. ನೀವು ನೋಡಿ ಎಂಜಾಯ್ ಮಾಡ್ಬೋದು. ಹಾಗೇನೆ ಒನ್ ಡೇ ತುಂಬಾನೇ ಚೆನ್ನಾಗಿ ಸ್ಪೆಂಡ್ ಮಾಡ್ಬೋದು. ವೈಟ್ ನವಿಲು ಹೇಗಿದೆ ನೋಡಿ, ಹೌದಾ? ಗಿಳಿಗಳು ಹೇಗಿದಾವೆ, ತುಂಬಾ ತುಂಬಾನೇ ಇದಾವೆ. ನವಿಲುಗಳಂತೂ ತುಂಬಾನೇ ಇದೆ, ನೀವು ಎಲ್ಲೆಲ್ಲೂ ಕಂಡೇ ಇರಲ್ಲ ಅಷ್ಟು ನವಿಲುಗಳಿದಾವೆ ಸ್ನೇಹಿತರೆ. ವೈಟ್ ನವಿಲು ಇದೆ, ಹಾಗೇನೆ ಈ ತರ ಕಲರ್ ಕಲರ್ ನವಿಲು ಇದೆ. ತುಂಬಾನೇ ಖುಷಿ ಅನ್ಸತ್ತೆ ನೋಡಿ. ಮರದ ಮೇಲ್ಗಡೆ ಹತ್ಕೊಂಡು ಕೂತ್ಕೊಂಡಿದೆ ಅಲ್ವಾ? ಸೊ ಒಂದೊಂದು ನೀವು ಹುಡುಕ್ತಾ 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 ಹೋದಂಗು ಹೋದಂಗು ಬಹಳ ಖುಷಿ ಆಗತ್ತೆ. ಸೊ ನೀವೆಲ್ಲ ಎಂಜಾಯ್ ಮಾಡ್ಬೋದು ನೋಡಿ. ನಡಿಯಕ್ ಶಕ್ತಿ ಇರ್ಬೇಕು ಅಷ್ಟೇನೆ. ನೈಂಟಿ ಏಕರ್ಸ್ ಸೊ ಸರೌಂಡಿಂಗ್ ಇರೋದು, ಬೌಂಡ್ರಿ ಇರೋದು. ತುಂಬಾನೇ ಎಂಜಾಯ್ ಮಾಡ್ತಾರೆ ನೋಡಿ. ಹೊರಗಡೆಯಿಂದ ಎಲ್ಲೆಲ್ಲಿಂದನೋ ಬೇರೆ ಬೇರೆ ಪ್ರದೇಶದಿಂದ ಬಂದಿರೋ ಜನಗಳು ನೋಡ್ತಾ ಇದಾರೆ, ಎಂಜಾಯ್ ಮಾಡ್ತಿದ್ದಾರೆ. ಆ ಕಡೆ ತಿರ್ಕೊಂಡ್ಬಿಟ್ಟಿದೆ, ಗರಿಯನ್ನ ಬಿಚ್ಬಿಟ್ಟು, ನವಿಲ್ ಗರಿಯನ್ನ ಬಿಚ್ಬಿಟ್ಟು ಆ ಕಡೆ ನಿಂತ್ಕೊಂಡು ಇದ್ ಮಾಡ್ತಾ ಇದೆ. ನಮಗ್ ತೋರಿಸ್ತಾನೆ ಇಲ್ಲ, ಬೇಕ್ ಬೇಕಂತಾನೆ ನಕ್ರ ಮಾಡ್ತಾ ಇದೆ. ನಕ್ರ ಮಾಡ್ಬೇಡಪ್ಪ ನವಿಲೇ, ತೋರ್ಸಿ ಈ ಕಡೆ, ನಾವು ನೋಡೋಣ ಅಂತೆ, ನಿನ್ ಸೌಂದರ್ಯನ ಖುಷಿ ಪಡೋಣ ಅಂತೆ, ಎಂಜಾಯ್ ಮಾಡೋಣ ಅಂತೆ, ಹಾಗೆ ವಿಡಿಯೋ ಶೂಟು ಮಾಡೋಣಂತೆ, ನಮ್ಮ Kautilya Media ಯೂಟ್ಯೂಬ್ ಚಾನಲ್ಗೆ ತೋರ್ಸೋಣ ಅಂತೆ, ತೋರ್ಸೋಣ. ಅಯ್ಯೋ ತಿರುಗ್ತಾನೆ ಇಲ್ಲ. ಓಕೆ ಎನಿ how ನೋಡಿ ಅಲ್ಲಿ ಇನ್ನೊಂದ್ ಕಾಣಿಸ್ತಿದೆಯಲ್ಲ ವೈಟು, ಅದು ಹೆಣ್ಣು ನವಿಲು. ಅದು ಗರಿ ಇಲ್ದೇ ಇರೋದು ಹೆಣ್ಣು ನವಿಲು, ಗರಿ ಇರೋದು ಗಂಡು ನವಿಲು. ಓಕೆನಾ? ಸೊ ವ್ಯತ್ಯಾಸ ಗೊತ್ತಾಯ್ತಲ್ಲ ಸ್ನೇಹಿತರೆ. ಸೊ ಇದೆಲ್ಲದನ್ನು ನೀವು ಎಂಜಾಯ್ ಮಾಡ್ಬೋದು. ಬನ್ನಿ, ಸುಮ್ನೆ ಆ ಕಾಂಕ್ರೀಟ್ ಕಟ್ಟಡಗಳಲ್ಲಿ ಕೂತ್ಕೊಂಡು ಏನ್ ಮಾಡ್ತಿರ್ತೀರಾ ಶನಿವಾರ ಭಾನುವಾರ? ಮೈಸೂರಿಗೆ ಬನ್ನಿ, ಮೈಸೂರಿಗೆ ಬಂದು ಸೊ ಇದನ್ನೆಲ್ಲ ನೋಡಿ ಅಂತ ಹೇಳ್ಬಿಟ್ಟು ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಹಾಗೇನೆ ನಮ್ಮ ಯೂಟ್ಯೂಬ್ ಚಾನಲ್ ಆದ ಕೌಟಿಲ್ಯ ಮೀಡಿಯಾನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸಾವಿರದ ಹತ್ರ ಇದ್ದೀವಿ, ಸಾವಿರ ಸಬ್ಸ್ಕ್ರೈಬ್ ಹತ್ರ ಇದ್ದೀವಿ. ಸೊ ನೀವು ಸಬ್ಸ್ಕ್ರೈಬ್ ಬಟನ್ ಅನ್ನ ನೋಡ್ತಾ ನೋಡ್ತಾ ಪ್ರೆಸ್ ಮಾಡ್ಬಿಟ್ರೆ ನಮಗೆ ಅದೇ ಖುಷಿ, ನಮಗೆ ಅದೇ ಎನ್ಕರೇಜ್ಮೆಂಟು. ಇಷ್ಟೆಲ್ಲ ತಿರ್ಗಾಡಿ ನಿಮಗೋಸ್ಕರ ಅಂತೇಳಿ ನಾನು ವಿಡಿಯೋ ಮಾಡಿರ್ತೀನಲ್ಲ, ಅದು ನನಗೆ ಹೆಮ್ಮೆ ಅನ್ಸುತ್ತೆ, ಖುಷಿ ಅನ್ಸುತ್ತೆ. ನಮ್ಮ ಕನ್ನಡದ ಜನ ಯಾವತ್ತೂ ಕೈ ಬಿಡಲ್ಲ. ನೋಡಿ, ತುಂಬಾನೇ ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿ, ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾ ಇದಾರೆ. ಹಾಗೇನೆ ಪಾತ್ವೆಯಲ್ಲಿ ಬರ್ತಾ ಇದಾರೆ ಎಲ್ಲಾರೂನು. ಸೊ ನಮ್ಮ ಮಾರ್ಪಳ್ಳಿ ಮೀಡಿಯಾದ ಯೂಟ್ಯೂಬ್ ಚಾನಲಿನ ಮಾರ್ಪಳ್ಳಿ ಮಂಜುನಾಥ್, ಮಂಜುಳಾ ಅವರು ಎಲ್ಲರೂ, ಹಾಗೇನೆ ಎಲ್ಲ ಫ್ಯಾಮಿಲಿನೂ ಬರ್ತಾ ಇದೆ ನೋಡಿ. ಹಾಗೆ ಅಲ್ವಾ, ತುಂಬಾ ಖುಷಿ ಆಗ್ತಾ ಇದೆ. Enjoy yourself, enjoy your day, enjoy your weekend ಅಂತ ಹೇಳ್ತಾ ಎಲ್ಲಾರು ಬನ್ನಿ, ಸುಮ್ನೆ ಮನೇಲಿ ಕುತ್ಕೊಳ್ಬೇಡಿ. ಸೊ ಈ ತರ ಪರಿಸರಕ್ಕೆ ಬಂದಾಗ ನಿಮ್ಮ ಹೆಲ್ತು ಚೆನ್ನಾಗಿರತ್ತೆ ಅಲ್ವಾ? ಖುಷಿ ಖುಷಿಯಾಗಿ ನಗ್ನಾಗ್ತಾ ಇದ್ರೆ ಒಂದು ಹತ್ತು ವರ್ಷ ಜಾಸ್ತಿ ಬದುಕ್ತೀರಾ ಅಲ್ವಾ? ಇದೆಲ್ಲ ಡಾಕ್ಟರ್ಗಳು ಹೇಳಿರ್ತಾರೆ, ನಾನು ಇದನ್ನೇ ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಖುಷಿ ಅನ್ಸತ್ತೆ ಇವನ್ನೆಲ್ಲ ನೋಡಿದಾಗ. ಈ ವಿಡಿಯೋದಲ್ಲಿ ನೋಡೋದಕ್ಕಿಂತ ನೀವು ಕಣ್ಣಾರ ಲೈವ್ ಅಲ್ಲಿ ನೋಡಿದ್ರೆ ಅದು ನಿಮಗೆ ಯಾವತ್ತು ಅಚ್ಚರಿಯಾಗಿ ಅಲ್ಲೇ ಉಳ್ಕೊಳತ್ತೆ ಅಂತ ಹೇಳ್ತಾ ಮತ್ತೆ ಸಿಗೋಣ ಅಂತೆ ಸ್ನೇಹಿತರೆ. Tata, bye bye, take care. Okay, subscribe ಮಾಡಿ. ಧನ್ಯವಾದಗಳು, ನಮಸ್ಕಾರ.